ಇದ್ಯಾಕಕ್ಕ ಇಲ್ಲಿ ಕೂತಿದ್ಯಾ? ನಿನ್ನ ಮಗಳೆಲ್ಲ ಹೋದ್ಲು? ನಿನ್ನ ರೂಮಲ್ಲಿ ಮಲಗಿಸ್ ಬಂದ?
ಹ್ಞೂ ಕಣೆ ಪುಟ್ಟಿ, ಅವಳು ಮಲ್ಕೊಂಡಿದ್ಲ. ಅಯ್ಯೋ, ನಂಗೂ ರೂಮಲ್ಲಿ ಕೂತು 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 ಸಾಕಾಗೋಯ್ತು. ಅದಕ್ಕೆ ಒಂದು ಗಳಿಗೆ ಹಿಂಗೆ ಗಾಳಿ ಕೂತ್ಕೊಳ್ಳೋಣ ಹಾಲಲ್ಲಿ ಅಂತ ಬಂದೆ. ಮನೆಗೆ ಐತದ.
ಅದಕ್ಕೆ ಅನ್ಕಂಡೆ, ಮನೇಲಿ ಏನು ಅವಾಗಿಂದ ಒಂಚೂರು ಏನು ಸೌಂಡ್ ಗಿೌಂಡ್ ಏನೂ ಇಲ್ವಲ್ಲ ಅಂತವ. ಮನೆಗಿರೋ ಅದಕ್ಕೆ ಮತ್ತೆ ಏನು ಗಲಾಟೆ ಇಲ್ಲ.
ನನಗೂ ಹಾಕ್ಲಿಕ್ಕೆ ಹಾಕ್ಲಿಕ್ಕೆ ಕಣ, ಮನೆ ಕಳಕ್ ಹೋದಾಗ ನಿದ್ದೆ ಬರೋದಿಲ್ಲ, ಈ ಕೂತಿದ್ದಾಗ ಹಾಕ್ಲಿಕ್ಕೆ ಬರ್ತಾವ ಅಳಿಗೆರೋ. ಅಯ್ಯೋ, ನಾನು ಒಟ್ಟಾಗ ಏಟೋ ತುಳ್ಕೊಳ್ಳೋಣ ಅಂತವ. ಅಮ್ಮಗ ಮನಗಿಸ್ಬಿಟ್ಟತ್ತಾಗ ಬಂದೆ ಒಂದು ಗಳಿಗೆ ಕೂತ್ಕೊಂಡ್ರೆ ಆಯ್ತಿಲ್ಲಿ ಅಂತವ. ಮನೆಗೆ ಐತದ.
ಪುಟ್ಟಿ ಪುಟ್ಟಿ, ನಿಂಗಮ್ಮ ಎಕಡಿಗೆ ಹೋದ್ಲವ ನೋಡ್ದ? ನಾನು ಅಂತ ಮನೆಯೆಲ್ಲ ನೋಡಿಕ ಬಂದವ, ಎಲ್ಲೂ ಇಲ್ಲ, ರೂಮಾಕು ಇಲ್ಲ. ಇನ್ನು ಎತ್ತಾಗೋದಳು? ಏನಾರ ಬೇಜಾರು ಗೀಜಾರು ಮಾಡ್ಕೊಬಿಟ್ಟು ಎತ್ತಗಾರ ಹೋಗ್ಬಿಟ್ಟು ಏನಾರ ಅಪಾಯ ಗಿಪಾಯ ಮಾಡ್ಕೊತಾಳ ಅಂತ ಭಯ ಕಣವ ನನಗೆ. ನೋಡ್ದ ಎತ್ತಾಗೋದ್ಲು ಅಂತವ.
ಹ್ಞೂ, ಅವಳ ಅಪಾಯ ಮಾಡ್ಕತ್ತಾಳೆ. ಬ್ಯಾರೆ ಕಂಡರ ಮಕ್ಳು ಬಾವಿಗೆ ತಳ್ಳಿ ಆಳ ನೋಡ ಜಾತಿ ಅವಳು. ಅವಳ ಅಪಾಯ ಮಾಡ್ಕತ್ತಾಳೆ. ನಮ್ಮ ಅವನು ಅದೇನೋ ದಡ್ಡಿ ಅನ್ನನೋ, ಬುದ್ಧಿವಂತೆ ಅನ್ನನೋ, ಇಲ್ಲ ಜಾಣ್ ಪೆದ್ದಿ ಅನ್ನನೋ, ಒಂದು ಗೊತ್ತಾಗಿಲ್ಲ ಅವನ ಸರಿಯ. ಏ ತೆಗಿ ತೆಗಿ, ಇರಬೇಕು ಈ ಮಟ್ಟಕ್ಕೆಲ್ಲವ ಇರಬಾರ್ದು. ಏನು ತನ್ನ ಮಗಳ ಬಗ್ಗೆ ತನಗೆ ಗೊತ್ತಿಲ್ವೇ? ಅಪಾಯ ಮಾಡ್ಕತ್ತಾಳಂತ. ಅಪಾಯ ಅಪಾಯ ಮಾಡ್ಕೊಳ್ಳೋದಾಗಿದ್ರೆ ಇಲ್ಲಿ ಗಂಟೆ ಇರೋಳ ಅವಳು? ಯಾವತ್ತ ಮಾಡ್ಕೊಂಡಿರೋಳು? ಎಂತೆಂಥ ವಿಷಯಕ್ಕೂ ಅಂಜಿಲ್ಲ, ಅಪಾಯ ಮಾಡ್ಕೊಂಡಿಲ್ಲ. ಈ ಪುಟ್ಗೋಸಿ ವಿಷಯಕ್ಕೆ ಅವಳೋಗಿ ಅಪಾಯ ಮಾಡ್ಕೊತಾಳಂತೆ. ನೀ ನಮ್ಮವ್ವ ಆಡೋದಕ್ಕೆ ಒಂದೊಂದಪ್ಪ ನಗ್ಬೇಕು ಅಳ್ಬೇಕು ಅಂತ ನನಗೆ ಗೊತ್ತಾಗಕ್ಕಿಲ್ಲ. ತೀರಾಳಾಗ.
<laughs> ಮುಖನಕ್ಕೆ ಸರಿಯಾಗಂತೆ ಮಾತ್ರವ. ಏ ಅದೇ ಕಣೆ, ನಾನು ನಿಂಗಮ್ಮ ಎಲ್ಲಿ ಅಂತೀನಿ, ಇವಳಲ್ಲಿ <laughs> ಅಂತ ನಿಂತವಳಲ್ಲಿ. ನಿಂಗಮ್ಮ ಎತ್ತಾಗೋದ್ಲು ಅಂತ ನನ್ನ ಎದ್ರಿಕೆ ನನಗಾಗೈತೆ. ಇವ್ರೇನೋ ಅಲ್ಲಿ ಮಾತಾಡ್ಕೊಂಡು ನಿಂತವ್ರೆ. ಏನಂದಲ್ಲ ಸಂತ ನೀನು?
ನಾನೇನಂದವ? ನಾನೇನು ಅನ್ಲಿಲ್ಲ. ಇಟ ಗಂಟೆ ಇಲ್ಲೇ ಇದ್ದಂಗೆ ಇದ್ಲವ, ಈಗ ಎತ್ತಾಗೋದ್ಲ ಕಾಣೆ ಇಲ್ಲ, ಹಿಂದ್ಗಿಂದ ಹೋಗ್ಯಾಳ ಒಂದಪ್ಪ ನೋಡ್ಬೇಕಾಗಿತ್ತು ಅಂತ ಹೇಳಿದ್ದ ಆಟೆಯ.
ಏ ಇಲ್ಲ, ನಾನು ಅಲ್ಲಿಂದನೇ ಬಂದಲ್ಲ. ಇಲ್ಲವ ಅಲ್ಲಿ ಏನಾರ ಆ ಕಡೆ ನೀರು ಕಾಸತ್ತವೇನಾರ ಇದ್ಲ ಏನೋ, ಆ ಕಡೆಗೆ ಹೋಲಿಲ್ಲವ. ಇತ್ತಾಗೆ ನೋಡ್ದೆ, ಇತ್ತಾಗೆಲ್ಲೂ ಕಾಣಲಿಲ್ವಲ್ಲ, ಇನ್ನೆಲ್ಲೋ ಅಲ್ಲಿರಕ್ಕಿಲ್ಲ ಅನ್ಕೊಂಡ್ ಬಂದೆ. ಆದ್ರೂ ಕಾಣ್ಲೇವಲ್ಲ, ಮನೇಲಿ ಒತ್ತರಾಗಿದ್ದವ. ನಾನು ಸುಮಾರು ಹೊತ್ತಿಂದ ನೋಡ್ತಾ ಇದ್ದೀನಿ, ಇಲ್ವೇ ಇಲ್ಲಪ್ಪ. ಅದಕ್ಕೆ ಜೀವ ಒಂಥರ ಒಡ್ಕತಾ ಇದೆ, ಏನಾರ ಮಾಡ್ಗಿಡ್ಕೊಬಿಟ್ಲಾ ಹೆಂಗಪ್ಪ, ಆ ಮುದಿ ನನ್ನ ಮಗನ ಮದುವೆ ಮಾಡ್ಕೋಬೇಕು ಅಂತ ಮೊದಲೇ ಬೇಜಾರಾಗಿದ್ಲ, ಅದಕ್ಕೆ ಏನಾರ ಮಾಡ್ಕೊಬಿಡ್ತಾಳ ಅಂತ ನನಗೆ ಭಯ ಆಟೆಯ. ಏ ಇಲ್ಲ ಕಣಮ್ಮ, ಅವಳೇನು ಮಾಡ್ಕೊಳಕ್ ಹೋಯ್ತಾಳೆ? ಅವಳು ಹಂಗೆಲ್ಲ ಏನು ಮಾಡ್ಕೊಳಕಲ್ಲ ಕಣಪ್ಪ. ಮುಂಚೆಗೆ ಏನೇನೆಲ್ಲ ಆದ್ರೂ ಮಾಡ್ಕೊಂಡಿಲ್ಲ, ಈಗ ಮಾಡ್ಕೊತಾಳೆ ನಮ್ಮ. ಎಲ್ಲೋ ಹೋಗಿರ್ತಾಳೆ ಆ ಕಡೆ ಹಿಂದೆ, ನನಗೇನೋ ಆ ಕಡೆ ಹಿಂದೆ ಇರಬೇಕು ಅನ್ನಿಸ್ತದೆ. ನೋಡೋಣ, ಅಲ್ಲಿಲ್ಲ ಅಂದರೆ ನೋಡಿದ್ರೆ ಆಯ್ತು ಬಾ. ಏ ನೀನು ಮಾತಾಡೋದು ನೋಡಿ ನೀನು. ಏನು ಅವಾಗ ಮಾಡ್ಕೊಂಡಿಲ್ಲ ಅಂತ ಈಗ ಮಾಡ್ಕೋಬಾರ್ದು ಅಂತ ಐತಾ? ಅವು ಹೇಳಕ್ ಹಾಕಿಲ್ಲ, ಯಾವಾಗ ಮನ್ಸಿಗೆ ಏಟ್ ಬೇಜಾರಾಯ್ತದೆ ಅಂತ. ಅವಾಗಿಂದು ಇವಾಗಿಂದು ಎಲ್ಲ ಸೇರ್ಸಿ ಒಟ್ಟಿಗೆ ಬೇಜಾರಾಗಿ ಏನಾರ ಮಾಡ್ಕೊಂಡಿದ್ರೆ ಅದು ಹೇಳಕ್ ಹಾಕಿಲ್ಲ. ಸುಮ್ಕೆ ನೀವು ಯೋಚನೆ ಮಾಡೋದು ಒಂದು ಅಳತೆ ಇಲ್ಲ ಏನಿಲ್ಲವ. ಓಹೋ, ಹಂಗಾರೆ ಏನು ಅವಳಿಗೇನು ಸ್ವಾಭಿಮಾನವೇ ಇಲ್ಲ, ಮರ್ಯಾದೆ ಇಲ್ಲ ಅನ್ನೋ ಮಾತಾಡ್ತೀರವ ನೀವು. ಅಕ್ಕನ ತಂಗಿವೇ ಜೊತೆಗಿದ್ಬಿಟ್ರೆ ಹಂಗೆ ನೀವುಗಳು. ಏನು ಮಾಡೋಣ ಹೇಳು, ನಾನು ಮಾತಾಡಬಾರ್ದು ಅಂತ ಸುಮ್ಕಾಯ್ತೀನಿ.
ಏನು ತೋಪಮ್ಮ ನಿಂದು? ಅಯ್ಯೋ, ನೀನೇನು ನಿನ್ನ ಬುದ್ಧಿ ಬಿಡಕ್ಲಕ್ಕಂದ್ ಬಿಡತ್ತಾಗಿ ಆಚೆ ಕೇಳ್ತದೆ ನಿನ್ನ ದನಿ. ಅದೇನು ಮಡ್ಗವನು ಆ ದನಿ ಪೆಟ್ಟಿಗೆ ಆ ದೇವರು ಏನು ಬಾಕ್ಸ್ನೇ ಮಾಡಕ್ಬಿಟ್ಟವನೇ ಅನ್ನಿಸ್ತದೆ ನಿನಗೆ. ಒಂದು ಊರಿಗೆ ಕೇಳ ಹಂಗೆ ಕೂಕಂಡ್ ಮಾತಾಡ್ತೀಯ. ಆಚೆ ಕೇಳ್ತಾ ಇದೆ ಇನ್ನಾರವ ಹೊಸಿ ಬುದ್ಧಿ ಕಲಿ. ಮಗಳು ಮದುವೆ ಮಾಡ ಹಂಗಾದ್ರೆ ಮಾಡಿ ಇನ್ನೊಬ್ಬ ಮಗಳು ಮದುವೆ ಮಾಡ ಹಂಗಾದ್ರೂ ನೀನು ಇನ್ನೂ ಇದನ್ನೇ ಮಾಡ್ಕೊಂಡು ಹೋಯ್ತಾ ಇರು. ಏನಂತಾರೆ ಅದಿ ಬಿದಿಲಿ ಓಡಾಡೋರು, ಏನು ನಿಮ್ಮ ಮನೇಲಿ ಹೆಂಗಸ್ರು ಹಿಂಗೆ ಕಿರ್ಚಾಡ್ತಾರಲ್ಲ ಅನ್ನಕ್ಕಲ್ವ? ನನಗಂತ ನಿನಗೆ ಬಾರಿಸಿ ಬೈದು ಸಾಕಾಗೋಗತ್ತಾಗೆ ನಾನೇ ಬಿಟ್ಬಿಟ್ಟಿವ್ನಿ, ನೀನು ಮಾತ್ರ ಬುದ್ಧಿ ಕಲಿಯಕ್ಕಲ್ಲ.
ನಾನೇನು ಕೂಗಾಡ್ತಿದ್ನಿ? ಏ, ನಿಮ್ದು ಒಂಥರ ಕಾಯಿಲೆಕಂತ ಗಿರಿ ಅತ್ಲಾಗಿ ನೀವು ಒಂಥರ ರಾಗ್ ಬಡ್ದಂಗೆ ಆಡ್ತೀರ ನಂಗಳಿಗೆ. ನಾನು ಮಾಮೂಲಿಯಾಗಿ ಮಾತಾಡ್ತೇವನಿ, ಕಿರ್ಚಾಡ್ತೀಯ ಅಂತ ಬೈತೀರಲ್ಲ, ಏನು ಬೈಯಕ್ಕೆ ಅಂತ ಕಾರಣ ಹುಡುಕ ಬರ್ತೀರಿ ಇಲ್ಲ ಬೇಕು ಬೇಕು ಅಂತಾನೆ ಹೆಂಗೆ ಆಡ್ತೀರಿ? ನಾನು ಮಲ್ಲೆ ಇರೋದೇ ತಪ್ಪಾಗತ್ತೆ ನಿಮಗೆ. ಅತ್ತಾಗೆಲ್ಲಾರ ಹೊರ್ಗೋಯ್ತೀನಿ ಬಿಡಿ ಅತ್ತಾಗೆ. ನನಗೂ ಸಾಕಾಗೋಗದೆ. ಯಾವಾಗ ನೋಡ ಆತಿಂದ ಬೊತ್ತಾನೆ ಬೈಕ ಬಂದ್ಬಿಡ್ತಾನೆ, ಅಲ್ಲಿ ಕೇಳ್ತಾ ಇದೆ ಇಲ್ಲಿ ಕೇಳ್ತಾ ಇದೆ. ಏನಂಗಾರ ಪಿಸ್ಕುಟ್ಕೊಂಡು ಮಾತಾಡೋಣ ಮನೇಲಿ? ಮಾತಾಡೋದೇ ಬೇಡವೆ ನಾವು?
ನಿನ್ನ ಅಮ್ಮನ್ ನಿನ್ನ ಸೊಲ್ಲ ಅಡ್ಗ ಏನು ದುರಂಕಾರ ನಿನಗೆ. ಅವ್ವ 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 ಅವ್ವ, ನೀನು ಉದ್ಧಾರ ಆಗಕ್ಕಲ್ಲ ಕಂದ್ಬಿಡು ನಿನ್ನ.
ಅಪ್ಪ ಅಪ್ಪ, ನೀನು ಇಲ್ಲಿ ಮಾತಾಡಪ್ಪ, ಇಲ್ಲಿ ಏನು ಮಾತಾಡಕ್ಕೆ ಬಂದೆ ಏಳು. ಸುಮ್ಮನೆ ಯಾಕೆ ಹಂಗೆ ಸಂದು ಕಿತ್ತಾಡ್ತೀರಾ? ಹ್ಞೂ, ನನಗೂ ಇವ್ರ ನಾಟಕ ನೋಡಿ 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 ಸಾಕಾಗೈತು. ನಮ್ಮ ಪುಟ್ಟೊಂದು ಐತೆ ಪಾಪ, ಈಗ ಅದೊಂದು ಇಟ್ಕೊಂಡ್ ಪಾಪ ನ್ಯಾಯ ಮಾಡ್ಕೊಂಡು ಓಡಾಡ್ತದೆ. ಅಯ್ಯೋ, ನನಗೂ ನೋಡಿ ಸಾಕಾಗೈತೆ ನಮ್ಮ ಅವ್ವಂದು ನಮ್ಮ ಅಪ್ಪಂದು. ಇವನು ಅದೇ ಹಂಗೆ ಆಡದೆ, ಅವಳು ಹಂಗೆ ಆಡದೆ. ಹೇಳಕ್ ಹೋದ್ರೆ ನಮ್ಮ ಅವ್ವನ್ ತಮ್ಮ ಮಕ್ನಿಷ್ಟು ಅದಕ್ಕಿಂತ ಸುಮ್ಮ ಕುತ್ಕೊತೀನಿ ತಪ್ಪಿಗೆ. ಕಣ್ಣು ಮೂಗು ಬಾಯಿ ನನ್ನ ಯಾವ ಕೆಲಸವೇ ಮಾಡ್ತಾ ಇಲ್ಲ ನನಗೆ, ಸುಮ್ಮ ಕುತ್ಕೊಂಡು ನೋಡೋದು ಸುಖ.
ಹ್ಞೂ ನೋಡು, ಈ ಲೌಡಿ ಅಂತ ಮಾತಾಡ್ತಾ ನಿಂತ್ಕೊಂಡು ನಾನು ಯಾಕೆ ಬಂದೆ ಅನ್ನೋದೇ ನನಗೆ ಮರ್ತೋಯ್ತದೆ. ಅದು ಯಾಕೆ ಬಂದೆ ಅಂದರೆ ತಡಿ ತಪಮ್ಮ, ನಿಂಗಿತವ ಮಾತಾಡ್ದ ಏನಂದ್ಲು? ಮದುವೆಗೆ ಒಪ್ಕಂದ್ಲ ಯೋನು?
ಹ್ಞೂ ಮಾತಾಡಿವ್ನಿ. ಅವಳು ಫಸ್ಟಿಗೆಲ್ಲ ಒಪ್ಕೊಳ್ಳಿಲ್ಲ, ನಾನು ಮಾಡ್ಕೊಳಕ್ಕಲ್ಲ ಹಂಗೆ ಹಿಂಗೆ ಅಂದ್ಲು. ಲಾಸ್ಟಿಗೆ ಹೊಸಿ ಆ ಬುದ್ಧಿ ಹೇಳಿದ್ಮೇಕೆ ಆಯ್ತು ಏನಾರ ಮಾಡ್ಕೊಳ್ಳಿ ಅಂತ ಎದ್ದೋದ್ಲು. ಹ್ಞೂ ಆಯ್ತಲ್ಕಂತ ಹಾಕಿ ಆಗ್ದಾನೆ ಏನು ಮಾಡ್ತಾಳೆ ಇನ್ನು ನಮ್ಮ ಹೇಳಿದ್ಮೇಲೆ ಆಯ್ತಾಳೆ. ಆದರೂ ಅನುಮಾನವೇ, ಒಂದಪ್ಪ ಇದು ಜ್ಞಾನ ಇನ್ನೊಂದಪ್ಪ ಕಿರಕಿಲ್ಲ ಅವಳಿಗೆ. ಏನು ಮಾಡೋದಪ್ಪ ನೋಡೋಣ, ಇನ್ನೊಂದ್ಕಿತ ಮಾತಾಡ್ತೀನಿ.
ಅಯ್ಯೋ ಲೈ, ಮಾತಾಡಿ ಒಪ್ಸು ಬಿರಿನೆ. ಅನ್ಸಿಕ್ಕಿದ್ದ ಇವತ್ತು ಹೇಳ್ದ ಆತಾಗಿ ಹೆಣ್ಣು ನೋಡೋದು ಪಣ್ಣು ನೋಡೋದು ಇದು ಹಣ್ಣೆತ್ತದು ಎಂಗೇಜ್ಮೆಂಟ್ ಅವೆಲ್ಲ ಏನು ಬೇಡ, ಸುಮ್ಕೆ ಮದುವೆನೇ ಮಾಡ್ಬಿಡೋಣ ಒಂದೇ ಕಿತಾವ, ಒಳ್ಳೇದು ಅದು. ಎಂಥದ್ದು ಹೂವು ಮಾಡ್ಸೋ ಶಾಸ್ತ್ರ ಗೀಸ್ತ್ರ ಎಂಥದ್ದು ಬೇಡ, ಸುಮ್ಕಿರು ಅಂತ ಹೇಳ್ತಿದ್ದ. ನಾನು ಹೆಣ್ಣು ನೋಡೋಕೆ ಬರೋಕೆ ಹೇಳೋಣ ಅಂತ ಹೇಳಿದ್ನಲ್ಲ, ಅದಕ್ಕೆ ಅವನು ಎಂಥದ್ದು ಬೇಡ, ಅವನೇನು ನೋಡಿಲ್ವೇ, ಒಂದೇ ಕಿತ್ತ ಆತಾಗ ಮದುವೆನೇ ಮಾಡ್ಬಿಡೋಣ ಅಂತ ಅಂತವನೇ. ನನಗೂ ಸರಿ ಅನ್ನಿಸ್ತು. ನೀನೇನಂತೀಯ?
ನಾನು ನಿಮ್ಮ ಅಣ್ಣ 6 ತಿಂಗಳು ಬಿಟ್ಟವನೇ ಅಂತೀನಿ. ಓಹೋ, ಏನು ಮದುವೆನೇ ಮಾಡ್ಬಿಡ್ತಾರಂತ ಇನ್ನೇನು ಮಾಡೋದೇ ಬೇಡವಾ? ಅದಕ್ಕಿಂತ ಏನು ಓಡೋಕೆ ಮದುವೆ ಆಯ್ತಲ್ಲ ಅವರೇ ಏಟೋ ವಾಸವ. ಅದು ಹೂವು ಎತ್ತದಾರ ಮಾಡಬಾರ್ದ, ಹೋಗ್ಲಿ ಬ್ಯಾರದ್ ಬೇಡ ಅಂದ್ರೆ. ಏ ಒಂದು ಮದುವೆ ಮಾಡ್ತಾ ಇದೀವಿ ಅಂದ್ರೆ ಏನಾರಾಗ್ಲಿ ಶಾಸ್ತ್ರೋತ್ತರವಾಗಿ ಮಾಡ್ಬೇಕು, ಮುಂದಕ್ಕೆ ಅವ್ರ ಜೀವನ ಸಂದಕ್ಕಿರ್ತತೆ. ಮದುವೆ ಮಾಡಕ್ ಒಂದಕ್ಕಿಂತ ಏನು ಮಡಿಕಂಡ್ ಕೂತಿದೀಯೇ? ಹೇಳ್ಬಿಟ್ನಂತೆ, ಹ್ಞೂ ಅನ್ಕೊಂಡ್ ಬಂದ್ಬಿಟ್ನಂತೆ.
ಹ್ಞೂ ಕಣಪ್ಪ, ಅವು ಹೇಳೋದುವೆ ದಿಟ್ವಯ್ಯ. ನೀವು ಒಂದೇ ದಪ್ಪವ ಮದುವೆ ಮಡಿಕೊಬಿಟ್ರೆ ಹತ್ರಕ್ಕೆ ದೊಡ್ಡಪ್ಪ ಹೇಳೋ ಪ್ರಕಾರ ನೋಡಿದ್ರೆ ನೀವೇನು ದೂರಕ್ಕೇನು ಮದುವೆ ಇಟ್ಕೊಳಕ್ಕಲ್ಲ, ಹತ್ರಕ್ಕೆ ಇಟ್ಕೊತೀರ. ಮನೆಯಲ್ಲಿ 1 ರೂಪಾಯಿ ಇಲ್ಲ ಅಂಥದ್ರಾಗೆ ಮದುವೆ ಮಾಡೋದು ಅಂದ್ರೆ ಸುಮ್ಕೆ ಏನಪ್ಪ? ಏ ನೀನು ತಾನೇ ದೊಡ್ಡಪ್ಪ ಹೇಳ್ತದೆ ಅಂತ ಹ್ಞೂ ಅನ್ಕೊಂಡು ಬಂದಿಲ್ಲ ಹೇಳ್ತೀಯಲ್ಲ, ಮತ್ತು ನಿಂಗೇನು ಗೊತ್ತಾಗಕ್ಕಿಲ್ವೇ ಅವ್ವಂಗೆ ಅಂತಾಳೆ ಅಂದರೆ? ಏ ನೀನು ಹೊಸಿ ಹೇಳಿ ನೋಡಬೇಕು. ಇರಲಿ, ಮಾತುಕತೆ ಆಡಿ ಎಲ್ಲ ಮುಗಿಸ್ಕೊಂಡು ಆಮೇಲೆ ಕೈಗೊಂಚು ಕಾಸು ಬಂದಮೇಲೆ ಒಂದು ಒಂದು ಸ್ವಲ್ಪ ದಿನ ಬಿಟ್ಕೊಂಡು ಮದುವೆ ಮಾಡ್ಬೋದವ. ಒಂದೇ ದಪ್ಪ ಮದುವೆ ಮಾಡೋಣ ಅಂದರೆ ಕೈಯಾಗೆ ದುಡ್ಡು ಬೇಡವನಪ್ಪ? ಏ ಇಲ್ಲ ಕಲ್ಲ ಮಗ, ನನಗೇನು ತಿಳಿಯಾಕಿಲ್ವೇ, ನಾನುವೇ ಇದನ್ನೇಯ ಅಂದೆ. ಅದಕ್ಕೆ ಅಣ್ಣ ಏನಂದ ಅಂದರೆ, ನಿನಗೆ ಯಾಕ್ಲ ಏನು ಯೋಚನೆ ಮಾಡ್ತಿಲ್ಲ, ಮಾಂಗಲ್ಯ ಸರ ಮಾಡಿಸ್ಕೊ ಬರ್ತೀನಿ ನಾನು ಆ ಹುಡ್ಗಂಗೆ ಹೇಳಿ ಮಾಂಗಲ್ಯ ಸರವ ಅಣ್ಣೆ ಮಾಡಿಸ್ಕೊ ಬರ್ತಾನಂತೆ, ಮಾಂಗಲ್ಯ ಸರ ಮಾಡಿಸ್ಕೊ ಬರ್ತಾನಂತೆ. ಆಮ್ಯಾಕೆ ಇನ್ನೇನಿಲ್ಲ, ನೀನು ಹೆಣ್ಣು ಕರ್ಕೊಂಡು ಬಾ ಸಾಕು, ನಾವು ಮದುವೆ ಮಾಡ್ಕೊತೀವಿ ಎಲ್ಲನೂ ಹಾಕೊಂಡು, ನೀನು ತಲೆ ಕೆಡ್ಸ್ಕೊಬೇಡ ಅಂತ ಅಂದ. ನಾನಂತ್ಲುವೇ ಅಯ್ಯೋ ಅಣ್ಣ ಹಂಗೆ ಮಾಡಿದ್ರು ಮನೇಲಿ ಬಟ್ಟೆ ಬರೀ ಅದು ಇದು ಅಂತ ಖರ್ಚಿರಕ್ಲು ಅಣ್ಣ, ಅದಕ್ಕಾರ ಬ್ಯಾಡವೇನೋ ಈಗ ದುಡ್ಡಿಲ್ಲ ಅನ್ನೋದಕ್ಕೆ ನಿಂಗೆ ಅಂತ ತೀರಾ ಆಗಕ್ಕೆ ಇಲ್ಲ ಅಂದರೆ ನಂತ ಕೇಳು, ನಾನು ಕೊಟ್ಟಿರ್ತೀನಿ, ನಿಂಗೆ ಕೊಡಿವಂತೆ. ಆಮೇಕೆ ಮೊದಲು ಈಗ ಅವಳು ಮನ್ಸು ಬದಲಾಯಿಸಿದಾಗ ಆತ ಮದುವೆ ಮಾಡಿ ಮುಗಿಸ್ಬಿಡಿ, ಆಮೇಲೆ ತಿರ್ಗಾ ಮುರ್ಗಾ ಇದನ್ನೇ ಮಾಡ್ಕೊಂಡು ಇದನ್ನೇ ಎಳ್ಕೊಂಡು ಕೂತ್ಕೋಬೇಡಿ ಅಂತ ಅವನು ಹೇಳ್ದ. ನನಗೂ ಅವನು ಹೇಳಿದ್ದು ಸರಿ ಅನ್ನಿಸ್ತು. ಈಗ ಅದೇನೋ ಕಬ್ಬಣ ಕಾದಾಗಲೇ ಬಡ್ದು ಬಿಡ್ಬೇಕು ಅಂತಾರಲ್ಲ ಹಂಗೆ ಅವಳು ಹೆಂಗೋ ನಿಂಗೆ ಮನ್ಸು ಮಾಡಿ ಒಪ್ಕೊಂಡವಳೆ. ಆತಾಗಿ ಈ ಟೈಮ್ ಆಗೆಯ ಆ ಮದುವೆ ಮಾಡಿ ಮುಗಿಸ್ಬಿಟ್ರೆ ಮುಂದಕ್ಕೆ ಅವಳ ಜೀವನ ಅವಳು ನೋಡ್ಕೊಯ್ತಾಳೆ, ಕಷ್ಟವೋ ಸುಖವೋ. ಒಂದಪ್ಪ ಹೆಣ್ಮಕ್ಳು ಮದುವೆ ಮಾಡ್ಕೊಟ್ಮೇಕೆ ಅವಕ್ಕೆ ಗೊತ್ತು ಅವಕ್ಕೆ ಹೆಂಗೆ ಸಂಸಾರವ ನಿಭಾಯಿಸ್ಕೊಂಡು ನೋಡ್ಕೊಂಡು ಹೋಗ್ಬೇಕು ಅಂತವ. ಹಂಗೆ ಅದಕ್ಕೆ ನನಗೂ ಅಣ್ಣ ಹೇಳಿದ್ದೇ ಸರಿ ಅನ್ನಿಸ್ತು. ಈಗ ಅವ್ನು ಕೊಡ್ತೀನಿ ಅನ್ಬೇಕು, ನಾವು ಯಾಕೆ ತಲೆ ಕೆಡ್ಸ್ಕೋಬೇಕು? ಅದು ಅಲ್ದಾನೆ ಅವನು ಅದೇ ಅಂತಾನೆ, ಮಾಂಗಲ್ಯ ಸರ ಯಾರ್ಲಾ ಈ ಊರಾಗ ಯಾರು ಹಾಕ್ಯವ್ರಲ್ಲ ಮಾಂಗಲ್ಯ ಸರವ, ಮಾಂಗಲ್ಯ ಸರ ಮಾಡಿಸ್ಕೊಬತ್ತಾನೆ, ದುಡ್ಡೈತೆ ನಿನಗೆ ಯಾಕ್ಲಾ ಅಂತವ. ನನಗೂ ಒಂದು ಕಿತ ಹಂಗೆ ಆಗೋಯ್ತು ಬಿಡು. ಅಷ್ಟೆಲ್ಲ ಇದ್ಮೇಕೆ ಅವರೇ ಮ್ಯಾಕ್ ಬಿತ್ತು ಕೇಳಬೇಕಾದ್ರೆ ನಾವು ಇಲ್ಲ ಅಂದ್ರೆ ತಿಕ್ಕ ತಿರ್ಗಿಸ್ಕೊಂಡು ಓಡಾಡಿದ್ರೆ ಆಯ್ತತೆ. ಅದಕ್ಕೆ ಮಾಡಿಕೊಡೋಣ ಅಂತ ನಾನು. ನೀನೇನಂತೀಯ?
ಆ ಮಾಂಗಲ್ಯ ಸರ ಮಾಡಿಸ್ಕೊ ಬರ್ತಾರಂತೆ, ಹೌದಾ? ಓ ಸೀರೆ ಬಟ್ಟೆಗೆಲ್ಲ ದುಡ್ಡು ಕೊಡ್ತಾರಂತ. ಓ ಬಿಡು ಹಂಗಾರೆ, ಹೆಂಗೋ ನನ್ನ ಮಗಳು ನಿಂಗೆ ಹೆಂಗೆ ಆಸೆ ಪಟ್ಲ ಅಂತದ ಜೀವನ ಸಿಗ್ತೈತೆ. ಅದೇ ಹುಡುಗಗೋಸಿ ವಯಸ್ಸಾಗೈತೆ ಅನ್ನೋದನ್ನ ಬಿಟ್ರೆ ಎಲ್ಲ ಅವಳು ಕೇಳ್ದಂಗೆ ಐತೆ. ಅಯ್ಯೋ ವಯಸ್ಸಿದ್ದು ಏನು ಮಾಡ್ಬೇಕು ಬನ್ನಿ, ಈಗ ನಿಮ್ಮಂಗೆ ಕಟ್ಕೊಂಡು ನಾನು ಬರೀ ಕುಡ್ದು ಒಡ್ಸ್ಕೊಳ್ಳೋದೇ ಆಯ್ತಾ, ನಿಮ್ಮ ಕುಡ್ಕೊಬಂದು ಕುಡ್ಕೊಬಂದು ಒಡೆಯೋದೇ ಆಯ್ತು. ನೀವು ವಯಸ್ಸಾಗಿರೋನಾದ್ರೆ ಏನಾಯ್ತದೆ, ಹಿಂಗೆ ನೋಡ್ಕತಾನೆ ಅಂದರೆ ಒಪ್ಕೊತಕ್ಕಂತ ಬಿಡಿ, ನಾನು ಒಪ್ಪಿಸ್ತೀನಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ, ಮಾಡಿ ಮುಗಿಸ್ಬಿಡೋಣ ಆತಾಗ ಮದ್ವೆಯ.
ಓಹೋ ಸರಾಕೆ ಅಂತ ಒಲ್ಲು ಬಿಟ್ಬಿಟ್ಲು ನೋಡು, ಈ ದಿವಸದಿಂದ ಕಾಣ್ದೇ ಇರೋ ಒಲ್ಲು ಇವತ್ತು ಕಾಣ್ತಾವೆ. ಆಯ್ತಾಯ್ತು, ಏನೋ ನಿನಗೆ ಮಾಡಿಸ್ಕೊಬತ್ತಾರೇನೋ ಮಾಂಗಲ್ಯ ಸರವ ಅನ್ನಂಗೆ ಕಿಸಿಬೇಡ, ನಿಂತ್ಕೋ ಸುಮ್ಮನೆ.
ಈ ಮುಂಡೆ ಮಗ ಒಬ್ಬ, ನಾನು ಸಂದಾಕಿರೋದನ್ನೇ ಸಹಿಸ್ಕೊಳಕ್ಕಲ್ಲ ನನ್ನ ಮಗ. ಏನು ಮಾಡೋಕ್ಕಾಯ್ತದ ಬಿಡು, ಆಯ್ತು ಆಯ್ತು ಬಿಡಿ, ಮಾಡೋಣಂತೆ ಮದುವೆಯ ಮಾಡೋಣಂತೆ, ನಾನು ಒಪ್ಪಿಸ್ತೀನಿ. ಬರ ಅತ್ತಾಗಿ ಬರೋದು ಬರಕ್ಕೆ ಹೇಳ್ರಿ, ಹೂ ಮರ್ಸ ಶಾಸ್ತ್ರನಾರ ಮಾಡೋಗ್ಲಿ, ಬೇರೆ ಯಾವ್ದಾರ ಬೇಡ. ಹೂ ಮರ್ಸ ಶಾಸ್ತ್ರನಾದ್ರೂ ಮಾಡಿದ್ರೆ ಆಮ್ಯಾಗ ಬೇಕಾದ್ರೆ ಮದುವೆ ಒಂದು 2 ದಿನ ಬಿಟ್ಕೊಂಡು ಇಟ್ಕೋಬೋದು, ಏನಾಗಕ್ಕಿಲ್ಲ. ಮಾತಾಡಿ ನೋಡಿ.
ಶಾಂತ, ನೀನೇನಂತೀಯವ? ನಿಂಗೆ ಹೆಂಗೆ ಅನ್ನಿಸ್ತದೆ? ನಾನು ತಕ್ಕಂದಿರೋ ನಿರ್ಧಾರ ಸರಿಯಾಕದೆ ಅಂತ ನಿಂಗೆ ಅನ್ನಿಸ್ತತೆ? ನಾನುವೇ ಅಳಿಯಂದ್ರು ಬಂದ್ಮೇಕೆ ಸಂದೆ ಅಳಿಯಂದ್ರು ತ ಒಂದಪ್ಪ ಮಾತಾಡ್ತೀನಿ, ನೋಡೋಣ ನಿಮ್ಗೆ ಹೆಂಗೆ ಅನಿಸ್ತತೆ ಏನು ಹೇಳಿ.
ಅಯ್ಯಪ್ಪ, ಮಾಂಗಲ್ಯ ಸರ ಮಾಡಿಸ್ಕೊಬತ್ತಾರಂತೆ ನೋಡವ. ಏನಾರ ಆಗಲಿ, ನ್ಯಾಯವಾಗಿರೋ ಹೆಣ್ಮಕ್ಳಿಗೆ ಕಾಲ ಅಲ್ಲ ಇದು. ಹೋಗ್ಲಿ ಬಿಡು, ಮಾಡಿಸ್ಕೊಬಂದ್ರೆ ಯಾರಿಗೆ ಮಾಡಿಸ್ಕೊಬಂದರು? ನನ್ನ ತಂಗಿಗೆ ಅಲ್ವಾ, ಸಂದಾಕಿದ್ರೆ ಸಾಕು. ಆದ್ರೂ ಒಂದೊಂದ್ಸತಿ ಏನು ಹಣೆ ಬರ ಬಂದ್ಬಿಟ್ಟು ದೇವ್ರು ನಮಗೆ ಅನ್ನಿಸ್ತದೆ. ಏನು ಮಾಡ್ತೀಯ, ಇರೋದನ್ನ ಒಪ್ಕೊಂಡು ಬಾಳ್ಬೇಕು. ಎಲ್ಲ ಆದ್ಮೇಲೆ ನಮ್ಮ ಅಪ್ಪ ಈಗ ಕೇಳ್ತಾವ ನನ್ನ, ನೀನೇನಂತೀಯವ ಅಂತ. ಎಲ್ಲನೂ ಇವರೇ ಮಾತಾಡ್ಕೊಂಡವ್ರೆ ನನ್ನ ಮುಂದೆನೆ ಕೂತ್ಕೊಂಡು. ಅವನು ಒಪ್ಪೈತೆ, ಇವನು ಒಪ್ಪವನೆ, ಎಲ್ಲ ಆಗೈತೆ. ನನ್ನ ಈಗ ನೀನೇನಂತೀಯವ ಅಂತ ಕೇಳ್ತಾನೆ. ಈಗ ನಾನು ಬೇಡ ಅಂದ್ರೆ ನಿಲ್ಲಿಸ್ತಾರೆ. ಬೇಡ ಅಂದ್ರೆ ನನಗೇನಾಗಬೇಕಾಗಿದೆ? ಬೇಡ ಅಂತದ ನನ್ನಕ್ಕೂ ಇಲ್ಲ. ಅದ ನಾನು ಹೇಳೋದು. ಅಯ್ಯೋ, ಓಲ್ ಆಟಾರ ಮರ್ಯಾದೆ ಕೊಡ್ತಾನಲ್ಲ ಅನ್ಕೊಂಡು ಸುಮ್ಮನೆ ಆಟ. ಏ ನನ್ನೇನು ಕೇಳ್ತೀಯಪ್ಪ, ನಿಮ್ಗೆಲ್ಲರಿಗೂ ಇಷ್ಟ ಆದ್ರೆ ಆಯ್ತು ಅಂತಾನೆ. ನಂದೇನಿಲ್ಲಪ್ಪ. ಇನ್ನು ಅವ್ರನ್ನ ಕೇಳತ್ತಾನೆ ಏನೈತೆ ಹಾಕು, ಅವರು ಇದನ್ನೇ ಹೇಳೋದು, ಅವ್ರನ್ನೇನು ಕೇಳಕ್ ಹೋಯ್ತೀಯಾ? ಅದೇ ನೀವೀಗ ಹೆಂಗೆ ಮಾತಾಡ್ಕೊಂಡಿದ್ದೀರಾ ಹಂಗೆ ಮಾಡಿ. ಏನೋ ಒಟ್ಟಾರೆ ಅವಳು ಸಂದಾಕಿದ್ರೆ ಸಾಕು ಆಟೆ.
ಹ್ಞೂ, ಹಂಗಂತೀಯಾ? ಹ್ಞೂ, ಆಯ್ತು ಕಣ್ಬಿಡವ. ಇನ್ನೇನು ನಿಮಗೂ ಎಲ್ಲವ ಇಷ್ಟ ಆದ್ಮೇಕೆ ಇನ್ನು ಅದ್ರಾಗೇನೈತೆ? ಆದ್ರೂ ನೀನು ಹೇಳ್ದೆ ಅಂತವ ಸುಮ್ಕಾಗಕ್ಕಾಗಕ್ಕಿಲ್ಲ. ಅಳಿಯಂದ್ರ ತ ಒಂದಪ್ಪವ ಮಾತಾಡ್ತೀನಿ. ಮಾತಾಡ್ಬಿಟ್ಟು ನಾಳೆಗೆ ಅಣ್ಣಂಗೆ ಯಾವುದಕ್ಕೂ ಏನು ಹೂ ಬಿಡೋಕ್ಕೆ ಬರಬೇಕೋ ಬ್ಯಾಡವೋ, ಇವಳು ನಿಂಗಮ್ಮಂತಲ್ಲಿ ಇವತ್ತು ಸಾಯಂಕಾಲಕ್ಕೆ ಹೇಳ್ಕೊಂಡು ಇವಳು ಎಲ್ಲ ಹೇಳಿದ್ಮೇಕೆ ನಾಳೆ ಕತೆ ಒಟ್ಟಿಗೆ ಅಣ್ಣಂಗೆ ಹೇಳೋಕ್ಕೆ ಒತ್ತರ ಆಯ್ತದೆ. ಅದಕ್ಕೆ ಹೆಂಗೋ ಒಳ್ಳೇದಾಯ್ತೈತೆ ಕಣಮ್ಮ. ಈಟ್ ದಿನ ವನವಾಸ ಅನುಭವಿಸಿದ್ಕುವೆ ಇವಳಿಂದ ನಿಂಗಮ್ಮನಿಂದವ ಈಗ ಹೊಸಿಯ ಸುಖ ಅನ್ನೋದು ನೋಡ್ತಾ ಇದ್ದೀನಿ. ನನಗಂತೂ ರೋಸ್ ಹಿಡ್ದೋಗಿತ್ತು, ಎತ್ತಾಗ ಹೋದ್ರು ಒಂಥರ ತಲೆ ಎತ್ತದಂಗೆ ಆಗೋಗಿತ್ತು. ಹೆಂಗೋ ಇವಳು ಮದುವೆ ಮಾಡ್ಕೊಂಡತ್ತಾಗಿ ಒಂದು ಇದಕ್ಕೆ ಸೇರ್ಕೊಬಿಟ್ರೆ ನನಗೂ ಏಟೋ ಗೌರವ ಬಂದಂಗೆ ಆಯ್ತದೆ. ಗೌರವ ಬರೋದಿರಲಿ, ಹೋಗಿರೋ ಗೌರವ ವಾಪಸ್ ಬಂದಂಗೆ ಆಯ್ತದೆ ಹೆಚ್ಚು ಕಮ್ಮಿ ಅವಳು ನ್ಯಾಯವಾಗಿ ಸಂಸಾರ ಮಾಡ್ಕೊಂಡು ಹೋದರೆ. ಅದಕ್ಕೆ ಇದೊಂದು ಕೊನೆ ಪ್ರಯತ್ನ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಏನೋ ಒಳ್ಳೇದಾದ್ರೆ ಆಟೆ ಸಾಕಣವ.
ಹ್ಞೂ, ಒಳ್ಳೇದಾಗ ಮನೆ ಏನಾಯ್ತದ ಬರಪ್ಪ, ಒಳ್ಳೇದಾಗತ್ತನ. ಇನ್ನೇನೆಲ್ಲ ಆಯ್ತಲ್ಲ, ಅವಳು ಒಪ್ಕೊಂಡವಳೆ, ಇನ್ನೇನು ದೊಡ್ಡಪ್ಪನುವೆ ಮಾಂಗಲ್ಯ ಸರ ಮಾಡಿಸ್ಕೊಂಡು ಮದುವೆ ಮಾಡಿಸ್ತೀನಿ ಅಂತ ಹೇಳೈತೆ. ಇನ್ನೆಲ್ಲ ಒಳ್ಳೇದೇ ಯಾಕಂದ್ ಬಿಡಪ್ಪ, ಒಳ್ಳೇದಾಯ್ತದ ಕಣ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಕಿರು.
ಯವ್ವ, ಮಾಂಗಲ್ಯ ಸರ ಮಾಡಿಸ್ಕೊಬತ್ತಾರಂತೆ. ಏನು ಸುಮ್ಕೆಯ ಮಾಂಗಲ್ಯ ಸರ ಮಾಡಿಸ್ಕೊಬರೋದು ಅಂದರೆ? ಇನ್ನು ಯಾವನ ಅಪ್ಪ ಹೇಳಿದ್ರು ನಾನೇ ನಿಮ್ಮ ಮದುವೆಯ ಮಾಡ್ದಂಗಿರಕ್ಕಲ್ಲ ಮಾತ್ರ ಮಾಡೇ ತೀರ್ತೀನಿ. ನಿಂಗಮ್ಮನ್ನ ಹಗ್ಗ ಹಾಕಂದು ಎಳ್ಕೋಗಾದ್ರೂ ಮದುವೆ ಮಾಡಿಸ್ಕೊಬತ್ತೀನಿ, ಬಿಡಕ್ಕಲ್ಲ. ಅಯ್ಯೋ ದೇವ್ರೇ, ಆದರೂ ನನ್ನ ಮಗಳಿಗೆ ಇಂಥ ಒಂದು ಭಾಗ್ಯ ಐತೆ ಅಂತ ನನಗೆ ಗೊತ್ತಿತ್ತಿಲ್ಲ ಬಿಡು. ಯಾರು ಹಾಕೋರು ಮಾಂಗಲ್ಯ ಸರವ? ನಾನು ಮದುವೆ ಆಗಿ ಇಟ್ಟು ವರ್ಷ ಆಯ್ತು, ನನ್ನ ಮೈ ಮೇಲೆ ಒಂದು ಚಿನ್ನದ ಗುಂಡು. ಅಯ್ಯೋ ದೇವ್ರೆ, ನನ್ನ ಮಕ್ಕಳು ಏನಾರ ಕೆಲ್ಸಕ್ಕೆ ಹೋಗಿ ತಂದು ಕೊಟ್ಟರು ತಂದು ಕೊಟ್ಟಂಗೆ ಮುಂದಕ್ಕೆ ಸಾಯೋದ್ರೊಳಗೆ ಒಂದು ಜೊತೆ ಈ ಬೆಂಡೋಲೆ ಬಿಟ್ರೆ ಇನ್ನು ಎಂಥವನು ಕಾಣೆ ಅವ್ನು ಕಟ್ಕೊಂಡಾಗಿಂದವ. ನನ್ನ ಮಗಳು ಮಾಂಗಲ್ಯ ಸರ ಹಾಕತ್ತಾಳೆ ಅಂದರೆ ಏನು ಸುಮ್ಕೆನಾ? ಅಯ್ಯೋ, ನಮ್ಮದು ಇದೇ ಗೌರವೇ ಚೇಂಜ್ ಆಗ್ಬಿಡ್ತದೆ ಊರೊಳಗೆ ಕುತ್ತಿಗೆ ಒಳಗೆ ಮಾಂಗಲ್ಯ ಸರ ನೋಡ್ಬಿಟ್ರೆ. ಅಯ್ಯೋ ದೇವ್ರೆ, ಹೆಂಗಾರ ಆಗಲಿ ಸಂದ ಹಾಕಿದ್ರೆ ಸಾಕು ಕಣಪ್ಪ ನನ್ನ ಮಗಳು. ಅಯ್ಯೋ, ನನಗಂತೂ ನನಗೆ ಕುಣಿದಾಡ್ಬಿಡೋಣ ಅನ್ನೋಷ್ಟು ಖುಷಿ ಆಯ್ತಾ ಕೂತದೆ. ಆ ನಿಂಗಮ್ಮ ಉಲ್ಟಾ ನಿಂತ್ರು ಬಿಡಕ್ಕಿಲ್ಲ, ಇನ್ನು ಮದುವೆ ಮಾಡೋದೇ.
ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ. ವ್ಯೂಸ್ ಯಾಕೋ ತುಂಬ ಕಮ್ಮಿ ಬರ್ತಾ ಇದ್ದಾವೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೈಪ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗದೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ನಮಗೆ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಇವತ್ತಿನ ಹಳ್ಳಿ ಸೊಗಡನ್ನು ಕಾಪಾಡ್ಕೊಳ್ಳೋ ನನ್ನ ಒಗಟೇನಪ್ಪ ಅಂತಂದರೆ, ಹೆತ್ತ ಮಕ್ಕಳನ್ನು ಹೆತ್ತವರಿಗೆ ಕೊಟ್ಟು ತಾನು ಬರೀ ತೊಟ್ಟಿಲನ್ನು ತೂಗುತ್ತದೆ, ನಾನು ಯಾರು? ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.